Hi friends, good morning, welcome back to my YouTube channel.
Bye
Bye.
ಅವ್ರಿಗೆ ನಾನು ಆಟ ಆಡ ಬರ್ತೀನಿ ಹೊರಗೆ.
ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಪ್ರೋಗ್ರಾಮ್ ಇದೆ ನೈನ್ ಓ ಕ್ಲಾಕಿಗೆ. ಈಗ ಜಸ್ಟ್ ದಿಶುನ ಕಳಿಸಿ ಬಂದೆ. ಏಯ್ಟ್ ಓ ಕ್ಲಾಕಿಗೆ ಬಸ್ ಹೋಯ್ತು. ನಾನು ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರು ಬರ್ತೀನಿ ಅಂತ ರೆಡಿಯಾಗಿದ್ದಾರೆ. ನಮ್ಮ ಚಿಂಟುನ್ ಫೇವ್ರೇಟ್ ತಾರ್ ಮಹೇಂದ್ರ ಹೋಗಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಜಾಸ್ತಿ ನಾವು ಬೈಕಲ್ಲೇ ಓಡಾಡೋದು. ತಾರ್ ಮಹೇಂದ್ರದಲ್ಲಿ ಹೋದರೆ ತುಂಬಾ ಖುಷಿ ಅವನಿಗೆ. ಒಂದು ಪ್ರಾಜೆಕ್ಟ್ ವರ್ಕ್ ಫಂಕ್ಷನ್ ಇದೆ ಇವತ್ತು, ಸ್ಟೋರಿ ಟೆಲ್ಲಿಂಗ್ ಡೇ. ಅದೇ ಇವನು ಪ್ಲಂಬರ್ ಆಗಿದ್ದಾನಲ್ಲ, ಅದು ಆಲ್ರೆಡಿ ಪ್ರಾಜೆಕ್ಟ್ ವರ್ಕ್ ಮನೆಯೇ ರೆಡಿ ಮಾಡಿ ಕಳಿಸಿದ್ವಿ, ಇವತ್ತಿದೆ. ಎಲ್ಲಿ ಹೋಗ್ತಾ ಇದ್ದೀವಿ? ಅಣ್ಣನ ಸ್ಕೂಲು.
ಅಲ್ಲಿ ಕೂಲು.
ಅಣ್ಣನ ಬಿಟ್ಟು ಹೋಗ್ತಾ ಇದ್ದೀವಿ.
ಬಿಟ್ಟಾಗ್ತೀನಿ.
ಆಲ್ರೆಡಿ ಬಸ್ಸಲ್ಲಿ ಹೋಗಿದ್ದಾನೆ.
ಅವಳು
ತಾತಂಗೆ ಬಾಯ್ ಹೇಳು.
ಬಾಯ್.
ಎಷ್ಟು ಗಂಟೆಗೆ? ನಮ್ಮ ಯಜಮಾನ್ರು ಮಾರ್ನಿಂಗ್ ಸ್ವಲ್ಪ ಕೆಲಸ ಇರುತ್ತೆ, ಮಧ್ಯಾಹ್ನ ಮೇಲೆ ಫ್ರೀ ಆಗಿರ್ತಾರೆ. So nine to ten thirty ಅಂತ ಹೇಳ್ತಾ ಇದ್ದೀನಿ ನಾನು. ಟೆನ್ ಓ ಕ್ಲಾಕಿಗೆ ಕೆಲಸ ಇದೆ ಅಂತ ಹೇಳ್ತಾ ಇದ್ದಾರೆ. ಜಾಸ್ತಿ ಆಲ್ಮೋಸ್ಟ್ ಬರೋದೇ ಇಲ್ಲ, ಸ್ಕೂಲ್ಗೆ ಡ್ರಾಪ್ ಮಾಡಿಬಿಟ್ಟು ಹೋಗ್ತಾರೆ. ಸೊ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನಾನು ಸ್ಕೂಲ್ ಹತ್ರ ಡ್ರಾಪ್ ಮಾಡಿಬಿಟ್ಟು ಹೋದರು. ಮಾರ್ನಿಂಗ್ ಮನೇಲಿ ಉಪ್ಪಿಟ್ಟು ಮಾಡಿದ್ದೆ. ದಿಶುಗೆ ಏನು ಬಾಕ್ಸಿಗೆ ಹಾಕಿರಲಿಲ್ಲ ಇವತ್ತು. ಇವನಿಗೂ ತಿನ್ಸೋಕೆ ಹೋದೆ, ಏನೂ ತಿನ್ನಲಿಲ್ಲ. ಸ್ಕೂಲ್ ಪಕ್ಕದಲ್ಲೇ ಜ್ಯೂಸ್ ಅಂಗಡಿ ಇತ್ತು, ಸೊ ಜ್ಯೂಸ್ ಕುಡಿಸ್ಬಿಟ್ಟು ಈಗ ಕರ್ಕೊಂಡು ಬಂದೆ ಸ್ಕೂಲ್ಗೆ. ನಮ್ಮ ಹಸ್ಬೆಂಡು ಡ್ರಾಪ್ ಮಾಡಿಬಿಟ್ಟು ಹೋದರು. ಫ್ರೀ ಇದ್ದರೆ ಬರ್ತೀನಿ, ಇಲ್ಲ ನೀನು ಆಟೋಕ್ಕೆ ಬಾ ಅಂತ ಹೋದರು. ಇದು ನಮ್ಮ ದಿಶು ಸ್ಕೂಲು. ನಾವು ಆಲ್ರೆಡಿ ನೈನ್ ಫೈವ್ ಆಗಿತ್ತು. ನನ್ನ ಫ್ರೆಂಡು ರೇಷ್ಮಾನು ಸಿಕ್ಕರು, ಹಾಗೆ ಇಬ್ಬರು ಸೇರಿ ಹೋಗ್ತಾ ಇದ್ವಿ. ನಾವು ಹೋಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿ ಈಗ ಜಸ್ಟ್ ಪ್ರೇಯರ್ ಹೇಳ್ತಾಯಿದ್ರು ಮಕ್ಕಳೆಲ್ಲ. ನಾವೇನು ಲೇಟು ಅಂದ್ಕೊಂಡಿದ್ವಿ, ನಾವೇ late. But before nine o'clock ಬನ್ನಿ ಅಂತ ಮೆಸೇಜ್ ಹಾಕಿದ್ರು, ನಮ್ಮದೇ ಲೇಟ್ ಆಯಿತು, ನೈನ್ ಫೈವ್ ಆಗಿತ್ತು. ನಾನು ಆಲ್ಮೋಸ್ಟ್ ಯಾವಾಗಲೂ ಫಸ್ಟಲ್ಲೇ ಹೋಗ್ತಿದ್ದೆ, ಇವತ್ತು ಲಾಸ್ಟಲ್ಲಿ ಹೋದೆ. ಫ್ರಂಟ್ ಡೆಸ್ಕೆಲ್ಲ ಫಿಲ್ ಆಗಿಬಿಟ್ಟಿದ್ದು, ಲಾಸ್ಟಲ್ಲಿ ಕೂತ್ಕೊಂಡೆ. ಸೊ ವೀಡಿಯೋಸ್ ಮಾಡೋಕ್ಕೂ ಆಗಲ್ಲ ಮಕ್ಕಳದು ನೀಟಾಗಿ.
I I make you and I uniform. I television uniform. I said beautiful. Thank you. Hello. Are you looking for a doctor? For your child? Then you are right place. Yes. I am a pediatrician. I take care of babies and children. Thank you. We are Bangalore.
Welcome to India. I'm skilled in aviation. I operate and navigate the plane. And I'm responsible in Delhi Public School, Bangalore West, I see Anant Ambani wedding event. The clothes were exclusively designed by me. Hope you should have guessed who am I? Fruits and vegetables, not any pesticide, so that you, you can have healthy food. I work very hard and take care of crops every day. Thank you. With the land at Nursery, Delhi Public School, Bangalore West. My name is Kanika from Nursery, Childhood Prince, Delhi Public School, Bangalore West.
ಅಲ್ಲೇ ನನ್ನ ಹತ್ರ
Doctor, I am sick. I need a medicine. Please wait, wait. I wait for you. Here comes the doctor. Don't you fear. He is there. He is there. Cure your sickness. He is God. The
ಒಂದು ಫೈವ್ ಮೆಂಬರ್ಸ್ದು ಸ್ಪೀಚ್ ಇತ್ತು. ನನ್ನ ದಿಶಾಂತ್ ಫ್ರೆಂಡ್ಸ್ ಎಲ್ಲ ಹೇಳಿದರು. ಈಗ ನೆಕ್ಸ್ಟು ದಿಶುದು ಜಸ್ಟ್ ಇಂಗ್ಲೀಷ್ ಸಾಂಗ್ ಆಡ್ದ ಗ್ರೂಪಲ್ಲಿದ್ದ ಅವನು. ನೆಕ್ಸ್ಟು ದಿಕ್ಷ ದಿಶುದಿದೆ ಪ್ಲಂಬರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾನೆ ನೋಡಿ. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ನಮ್ಮ ಚಿಂಟು ಅಂತೂ ಓಡಾಡ್ತಾ ಇದ್ದಾನೆ ಸ್ಕೂಲ್ ತುಂಬ.
Create happy faces. We can laugh and play. Make your home cozy every day. Cheerful every day. Thank you.
ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಹೇಳಿದರು. ತುಂಬ ಪ್ರತಿಯೊಂದಿಗೂ ಒಂದೊಂದು ಟಾಸ್ಕ್ ಕೊಟ್ಟಿದ್ದರು. ಎಕ್ಸಾಂಪಲ್, ನನ್ನ ಮಗ ಪ್ಲಂಬರ್ ಆಗಿದ್ದ. ಸ್ವಲ್ಪ ಜನ ಟೈಲರ್, ಡಾಕ್ಟರ್, ಹಾಗೆ teacher, lawyer and cook cook ಮಾಡೋದು, ಮತ್ತು and film industry, director, scientist, ಇದೇ ಥರ ಎಲ್ಲ ಮಕ್ಕಳಿಗೆ ಒಂದೊಂದು ಟಾಸ್ಕ್ ಕೊಟ್ಟಿದ್ದರು. ಫೋರ್ ಲೈನ್ ಇಂಗ್ಲೀಷಲ್ಲಿ ಸೆಂಟೆನ್ಸ್ನ ಡೈರಿಲಿ ಹಾಕ್ಕೊಟ್ಟಿದ್ರು ಪ್ರಾಕ್ಟೀಸ್ ಮಾಡಿಸಿ ಅಂತ. ನಾವು ಮನೇಲಿ ಪ್ರಾಕ್ಟೀಸ್ ಮಾಡಿಸಿದ್ವಿ ಆ್ಯಂಡ್ ಸ್ಕೂಲಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಇದು ಸೆಕೆಂಡ್ ಟೈಮ್ ಈ ಥರ ಮಾಡ್ತಾ ಇರೋದು ಫಂಕ್ಷನು. ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ಹೇಳ್ಕೊಟ್ಟಿರಲಿಲ್ಲ, ಸ್ಟೋರಿ ಟೆಲ್ಲಿಂಗ್ ಡೇ ಇತ್ತು. ಬಟ್ ಈ ಈ ಸರಿ ನನ್ನ ಮಗನ ತುಂಬ ಚೆನ್ನಾಗಿ ಹೇಳ್ದ ಎಲ್ಲ ಲೈನ್ಸು. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಹೇಳಿದ್ರು. ಈಗ ಯಾವುದೋ ಇಂಗ್ಲೀಷ್ ಮ್ಯೂಸಿಕ್ ಸಾಂಗ್ ಹಾಕಿದ್ದಾರೆ. ನಾನು ಮ್ಯೂಸಿಕ್ ಆಫ್ ಮಾಡಿದ್ದೀನಿ, ಅದು ಯೂಟ್ಯೂಬ್ಗೆ ಹಾಕೋದಿಲ್ಲ. ಸೊ ಅದಕ್ಕೆ ಸ್ವಲ್ಪ ಮಾತಾಡೋಣ ಅಂತ. ನಮ್ಮ ಚಿಂಟುಗೂ ಸ್ಕೂಲ್ ಅಂದರೆ ತುಂಬಾ ಇಷ್ಟ. ಮೇಡಮ್ ಅಂತೂ ಬಸ್ಸಲ್ಲಿ ಪರಿಚಯ ಆಗಿಬಿಟ್ಟಿರ್ತಾರೆ. ಅವ್ರ ಹತ್ರನೇ ಹೋಗ್ತಾ ಇದ್ದಾನೆ. ಬೇಡ ಬೇಡ ಅಂದರೂ ಕೇಳಿಸ್ತಾ ಇಲ್ಲ. ಅಲ್ಲೇ ಹೋಗ್ತಾನೆ, ಬರ್ತಾನೆ, ಹೋಗ್ತಾನೆ, ಬರ್ತಾನೆ, ಚೇರ್ ಹತ್ರ ಕುತ್ಕೋತಾನೆ. ಇನ್ನೂ ಎರಡು ವರ್ಷ ಅವನಿಗೆ ಸ್ಕೂಲಿಗೆ ಹಾಕಬೇಕು. ಇನ್ನು ನೆಕ್ಸ್ಟ್ ಇಯರ್ ಅಲ್ಲ, ಇನ್ನು ನೆಕ್ಸ್ಟ್ ಇಯರ್ ಹಾಕಬೇಕು. ತುಂಬ ಸ್ಕೂಲ್ ಬಗ್ಗೆ ಇಂಟ್ರೆಸ್ಟ್ ಇದೆ. ಅಣ್ಣ ಹೋಗ್ತಾನಲ್ಲ. ಫಸ್ಟ್ ಮಕ್ಕಳು ಹೋಗೋಕ್ಕೆ ತುಂಬ ಭಯ ಪಡ್ತಾರೆ. ನಮ್ಮದು ಇಶೂನು ಹಾಗೆ. ಫಸ್ಟು ಸ್ಕೂಲ್ ಅಂದರೆ ಅಳ್ತಾ ಇದ್ದ. ಒಂದು ವಾರ ಹತ್ತಟ್ಟು ಎರಡನೇ ವಾರಕ್ಕೆ ಸ್ವಲ್ಪ ಅಡ್ಜಸ್ಟ್ ಆದ. ಬಟ್ ಚಿಂಟು ಆಗಲ್ಲ, ಈಸಿಯಾಗಿ ಅಡ್ಜಸ್ಟ್ ಆಗ್ತಾನೆ. ಅವ್ರ ಅಣ್ಣ ಹೋಗೋದು ನೋಡಿರ್ತಾನೆ, ಮನೇಲೆಲ್ಲ ಓದೋದು ಬರೆಯೋದೆಲ್ಲ ನೋಡ್ತಾನಲ್ವ, ನನಗೆ ಸ್ಕೂಲ್ ಅಂದರೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ಇವಾಗೆಲ್ಲ ಮುಗೀತು, ಎಲ್ಲ ಮಕ್ಕಳ ಸ್ಪೀಚು ಮುಗೀತು. ಎಲ್ಲ ಗ್ರೂಪ್ ಫೋರ್ ಫೋರ್ ಮೆಂಬರ್ಸ್ದು ಒಂದೊಂದು ಇಂಗ್ಲೀಷು, ಹಿಂದಿ ಮತ್ತು ಕನ್ನಡ ಆ ಥರ ಸಾಂಗ್ಸ್ ಇತ್ತು. ನನ್ನ ಮಗ ಯಾವುದೋ ಡಾಕ್ಟರ್ ಡಾಕ್ಟರ್ ಅಂತ ಇಂಗ್ಲೀಷ್ ಸಾಂಗ್ ಹಾಡ್ದ. ಈಗ ತಮ್ಮ ಹೋಗಿ ಅಣ್ಣನ ಕರ್ಕೊಂಡು ಬಂದ. ಮನೇಲಿದ್ದರೆ ಜಗಳಾಡ್ತಾರೆ, ಈಗ ಜಾಸ್ತಿ ಪ್ರೀತಿ ಬಂದುಬಿಟ್ಟಿದೆ ಇಬ್ಬರಿಗೂ. ಈಗ ಸ್ವಲ್ಪ ಸ್ನ್ಯಾಕ್ಸು, ಟೀ ಮತ್ತು ಬಿಸ್ಕೆಟು ಕೊಡ್ತಾ ಇದ್ದಾರೆ. ಇದು ಮಾಡಿಬಿಟ್ಟು ಸಿಗ್ನೇಚರ್ ಮಾಡಿ ಫೀಡ್ಬ್ಯಾಕ್ ಹಾಕ್ಬಿಟ್ಟು ಹೋಗಬೇಕು. ಈ ಸ್ಕೂಲ್ ಬಗ್ಗೆ ಮತ್ತು ಮಕ್ಕಳ ಬಗ್ಗೆ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ಕಮೆಂಟ್ ಮಾಡಿ.
ಹ್ಮ್ ಶಿಶು ಬಾಟಲ್ ಕೊಡಪ್ಪ.
ಸ್ಕೂಲ್ ಫಂಕ್ಷನ್ ಎಲ್ಲ ಮುಗೀತು, ಎಲ್ಲರೂ ಹೋದರು. ನಮ್ಮ ದಿಶು ಸ್ವಲ್ಪ ಹೊತ್ತು ಆಟ ಆಡೋಣ ಪಾರ್ಕಲ್ಲಿ ಅಂತ ಅಳ್ತಾ ಇದ್ದ. ಸೊ ಆ ಕಡೆಯಿಂದ ಕರ್ಕೊಂಬಂದೆ. ಆ್ಯಕ್ಚುಲಿ ಎಲ್ ಕೆ ಜಿ ಮಕ್ಕಳದ್ದು ಗ್ರೌಂಡಲ್ಲಿದ್ದಾರೆ, ಈಗ ಆಟ ಆಡ್ತಾ ಇದ್ದಾರೆ. ಸೊ ಆಡೋ ಹಾಗಿಲ್ಲ, ನಾವೆಲ್ಲ ಬರಬಾರ್ದು. ಇವನು ಅಳ್ತಾ ಇದ್ದ, ನಮ್ಮ ಚಿಕ್ಕ ಪಾಪುನ ಆಡೋಣ ಅಂತ ಇದ್ದ. ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಆಟ ಆಡ್ಸೋಣ ಅಂತ ಬಂದೆ. ಹಾಗೆ ನಮ್ಮ ಫ್ರೆಂಡು ರೇಷ್ಮಾ ನನ್ನ ಜೊತೆಗೆ ಬಂದಳು. ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ನಮ್ಮ ಮನೆಯವ್ರು ಫೋನ್ ಮಾಡಬೇಕು. ಅವ್ರು ಬರಲಿಲ್ಲ ಅಂದರೆ ಓಲಾ ಬುಕ್ ಮಾಡ್ಕೊಂಡು ಹೋಗಬೇಕು. ಆ ಟೈಮ್ ಈಗ ಲೆವೆನ್ ತರ್ಟಿ ಆಗ್ತಾ ಬಂತು. ಬಾ ಹೋಗೋಣ ಅಂದರೂ ಬರ್ತಾಯಿಲ್ಲ ನಿಮ್ಮ ದಿಶು. ನಮ್ಮ ಹಸ್ಬೆಂಡು ಬರೋಲ್ಲ, ಬ್ಯುಸಿ ಇದ್ದೀನಿ ಅಂದರು. ಓಲಾ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಹಾಗೆ ನಮ್ಮ ಫ್ರೆಂಡನ್ನ ಕರೆದೆ ಮನೆಗೆ ಬಾ ಅಂತ, ಓಕೆ ಬರ್ತೀನಿ ಅಂದರು. ಸೊ ಅವ್ರನ್ನೂ ಕರ್ಕೊಂಡು ಹೋಗ್ತೀನಿ ಓಲಾ ಬುಕ್ ಮಾಡಿಕೊಂಡು. ಆಮೇಲೆ ಅವ್ರದ್ದು ಇಲ್ಲೇ ಮಾದನಾಯಕನಹಳ್ಳಿ ಮನೆ, ಆಮೇಲೆ ವಾಪಸ್ ಬರ್ತಾರೆ. ನಮ್ಮ ದಿಶುಗಂತೂ ಗೇಮ್ಸ್ ಇದ್ದರೆ ಸಾಕು, ಇಲ್ಲಿ ಬಂದರೆ ಒನ್ ಅವರ್ ಆದರೂ ಆಟ ಆಡ್ತಾನೆ. ಪೇರೆಂಟ್ಸ್ ಮೀಟಿಂಗ್ ಇದ್ದಾಗ ಅವತ್ತು ಫ್ರೀಯಾಗಿ ಬಿಡ್ತಾರೆ. ಇವತ್ತು ಬೇರೆ ಮಕ್ಕಳು ಆಟ ಆಡ್ತಾ ಇದ್ದಾರಲ್ಲ, ಸ್ವಲ್ಪ ಹೋಗ್ಬೇಕೀಗ.
ಒಂದಿನ ಟ್ರಿಪ್ ಹೋಗೋಣ, ಒಂದಿನ ಟ್ರಿಪ್ ಹೋಗೋಣ, ಕಂಪ್ನಿ ನೋಡ್ಬಿಟ್ಟು ಹೋಗೋಣ ಬಾ ಮೇಲೆ.
ಈಗ ನಮ್ಮ ಫ್ರೆಂಡು ನಾವು ಮತ್ತು ಅವ್ರ ಮಗು ಬಂತು ಮನೆಗೆ ಬಂದ್ವಿ. ಕಂಪ್ನಿ ತೋರ್ಸೋಣ ಅಂತ ನಮ್ಮ ಹಸ್ಬೆಂಡ್ ಕಂಪ್ನಿ ತೋರಿಸಿ ಈಗ ಮೇಲೆ ಕರ್ಕೊಂಡು ಹೋಗ್ಬೇಕು. ಕಂಪ್ನೀಲಿ ಸ್ವಲ್ಪ ಹೊತ್ತು ಅಷ್ಟೇ ಇದ್ವಿ. ಮತ್ತು ಇದು ಟಾಪ್ ಫ್ಲೋರ್ ಮೆಟ್ರಿಯಲ್ ರೂಮು. ಇನ್ನು ನಾಲ್ಕನೇ ಫ್ಲೋರು ನಮ್ಮದು ಮನೆ. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗು ಅಂತ ಹೇಳಿದ್ದೀನಿ.
ಇಲ್ಲಪ್ಪ, ನಮ್ಮನೆ ಮಾನಹಳ್ಳಿ ಒಂದು ಇದಿದೆ ನಮ್ಮ ಬಿಲ್ಡಿಂಗ್ ಅಲ್ಲೇನೆ.
ಹಾಂ,
ನಾನು ಡೊಲ್ಲಾಡ್ತೀನಿ.
ನೀನು ಟ್ರೈನಲ್ಲೇ ಓಡಾಡಿದ್ದೆ, ನಾನು ಓದಿದ್ದು ಹಾಸನಲ್ವಾ?
ದಿಶುಕ್ಕಿಂತ ನನ್ನ ಮಗನೇ ಒಂದ್ ಸ್ವಲ್ಪ
ಹೈಟ್ ಹೈಟ್ ಇದ್ದಾನೆ ಅವನು.
ಅವರು ಅವ್ರ ಮಗನಿಗೆ ಬಾಕ್ಸ್ ಹಾಕಿ ಕಳಿಸಿದ್ರು, ನಾನು ಹಾಕಿ ಕಳಿಸಿದ್ದೆ. ಅಲ್ಲಿ ತಿಂದೇ ಇರಲಿಲ್ಲ, ಮಕ್ಳಿಗೆ ಟೈಮ್ ಇರಲಿಲ್ಲ. ಆ್ಯಕ್ಚುಲಿ ನೈನ್ಗೆ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು. ಸೊ ಬಾಕ್ಸ್ ಇಬ್ಬರು ತಿನ್ಕೊಂಡ್ರು. ಈಗ ಆಟ ಆಡ್ತಾ ಇದ್ದಾರೆ ಅವ್ರ ಮಗನ ಜೊತೆ ಸೇರಿ. ನಮ್ಮ ದಿಶುಗಂತೂ ಮಕ್ಳು ಯಾರಾದರೂ ಮನೆಗೆ ಬಂದರೆ ತುಂಬಾ ಇಷ್ಟ. ಇಲ್ಲಿ ಯಾರೂ ಮಕ್ಕಳು ಇರಲ್ಲ ಅಲ್ವಾ, ಅವನಿಗೆ ಆಟ ಆಡೋಕ್ಕೆ ಯಾರಾದರೂ ಬಂದರೆ ಸಾಕು, ಚೆನ್ನಾಗಿ ಆಟ ಆಡ್ತಾನೆ. ನಮ್ಮ ಮನೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇರೋದ್ರಿಂದ ಕಂಪ್ನಿಗಳ ಸೌಂಡು ತುಂಬಾ ಆಗುತ್ತೆ, ಗೊರ್ರಂತ ನಾಯ್ಸ್ ಬರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೇಲೂ ಹಂಗೆ ಸೌಂಡ್ ಇದೆ. ಔಟ್ಸೈಡ್ ಕಂಪ್ನಿಗಳೆಲ್ಲ ಮಷಿನ್ ರನ್ನಿಂಗ್ ಇರುತ್ತಲ್ವ, ಆ ಥರ ಸೌಂಡ್ ಬರುತ್ತೆ, ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ. ಆಟ ಆಡಿ ಸಾಕಾಗಿದೆ, ಸ್ವಲ್ಪ ರೈಮ್ಸ್ ಹೇಳೋಣ ಅಂತ ಹೇಳಿಸ್ತಾ ಇದ್ದೀನಿ ಮೂರು ಜನಕ್ಕೂ.
ತಾತನ್ ಬಿದ್ದಿದ್ರೆ
ಹಾಂ, ಹಾಡು ಹೇಳ್ರಿ. ಏ ಸರ್.
ಅಲ್ಲೇ.
Apple, A, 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 Bosa, Bosa, Ba, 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 Caterpillar, calling, Ka, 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 Lion on the ladder, eh, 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 monkey, monkey, mm, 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 nose in the net, Ba, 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 Venus, why, walk, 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 rabbit running, mm, mm, mm.
ಹ್ಞೂ
Yellow, yeah, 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 Zebra in the zoo.
ಹೋಗೋ ಇಶು. ಹ್ಞೂ, ಸೂಪರ್.
ಕೋಳಿ ಕುಯ್ತೀವಿ, ಕೋಳಿ
ಕೋಳಿ ಕುಯ್ತೀರಾ? ಹಾಂ.
ದೊಡ್ಡ ಮೀನು ಕುಯ್ತೀವಿ ಕೋಳಿ.
ಯಾವಾಗ ಹಬ್ಬ ನಿಮ್ಮ ಮನೇಲಿ? ಯಾವಾಗ ಹಬ್ಬ?
ಸಣ್ಣ ಮನೆ.
Next Sunday. ಹಾಂ.
ಇವಾಗ ಟೈಮು ಒನ್ ಓ ಕ್ಲಾಕ್ ಆಗಿದೆ. ನಮ್ಮ ಫ್ರೆಂಡ್ ಹೊರಡ್ತೀನಿ ಅಂತ ಹೋಗ್ತಾ ಇದ್ದಾರೆ. ಊಟ ಮಾಡು ಅಂದರೆ ಮಾಡಲಿಲ್ಲ. ಟೈಮ್ ಎಷ್ಟೇ ಫೋರ್ಸ್ ಮಾಡಿದರು ಸ್ವಲ್ಪ ಸ್ನ್ಯಾಕ್ಸ್ ತಿಂದರು. ಬಂದ ತಕ್ಷಣ ಟೀ ಬಿಸ್ಕೆಟ್ ಹಾಕಿಕೊಟ್ಟಿದ್ದೆ. ಈಗ ಹೊರಡ್ತಿದ್ದಾರೆ. ಓಲಾ ಬುಕ್ ಮಾಡಬೇಕು ಅವ್ರ ಮನೆಗೆ, ಮಾತಕ್ಕನಹಳ್ಳಿ ಅವ್ರ ಮನೆ. ನಮ್ಮ ಚಿಂಟುಗಂತೂ ಕಳ್ಸೋಕ್ಕೆ ಇಷ್ಟ ಇಲ್ಲ. ದೊಡ್ಡಣ್ಣ ಇಲ್ಲೇ ಇರಲಿ, ದೊಡ್ಡಣ್ಣ ಇಲ್ಲೇ ಇರಲಿ ಅಂತ ಇದ್ದಾನೆ. ಇವಾಗ ಓಲಾ ಬುಕ್ ಆಯಿತು, ಕಾಲ್ ಬಂದಿದೆ, ಕೆಳಗಡೆ ಹೋಗ್ಬೇಕು.
ಬಾಯ್ ಬಾಯ್ ದಿಶು, ಬಾಯ್ ದಿಶು, ಬಾಯ್ ದಿಶು. ಅವ್ರ ಮನೆಗೆ ಹೋಗ್ತಾರ ಅವರು. ಅಲ್ಲಿ ಪ್ರಾಜೆಕ್ಟ್ ವರ್ಕ್ ತಗೊಂಡೋಗಂಬ ಅಣ್ಣಂದು ಪ್ರಾಜೆಕ್ಟ್ ವರ್ಕ್ ಅಲ್ಲೇ ಐತೆ.
ಪೊಲೀಸ್ ಮನೆ ಹೋಗ್ತಾರೆ.
ಹ್ಮ್.
ನಮ್ಮ ಫ್ರೆಂಡ್ ಹೋದ್ಮೇಲೆ ಸ್ವಲ್ಪ ಹೊತ್ತು ಊಟ ಮಾಡಿಸ್ಬಿಟ್ಟು ಮಲಗಿಸ್ದೆ. ಅದೇನೋ ಗೊತ್ತಿಲ್ಲ, ಇಬ್ಬರು ಒಂದೇ ಟೈಮಿಗೆ ಮಲಗ್ತಾರೆ, ಒಂದೇ ಟೈಮಿಗೆ ಊಟ ಮಾಡ್ತಾರೆ, ಒಂದೇ ಟೈಮಿಗೆ ಎದ್ದೇಳ್ತಾರೆ. ಇಬ್ಬರು ಚಿಕ್ಕ ಮಕ್ಕಳನ್ನ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ. ಆ್ಯಕ್ಚುಲಿ ಇವರು ಟ್ವಿನ್ಸ್ ಅಂತಲೇ ಕೇಳ್ತಾರೆ. ನನಗೆ ಅದೇ ಥರ ಫೀಲ್ ಇದೆ, ಎಲ್ರಿಗೂ ಹಂಗೆ ಅನಿಸುತ್ತೆ. ಯಾಕಂದರೆ ಒಂದೇ ಟೈಮಿಗೆ ಎದ್ದೇಳ್ತಾರೆ.
ಏನಾಯ್ತು?
ಊಟ ಮಾಡಿಸಿ ಸ್ವಲ್ಪ ಹೊತ್ತು ಮಲಗಿಸಿದ್ದೆ. ಇವಾಗ ಎದ್ದರು. ಇಬ್ಬರು ಅಳ್ತಾ ಇದ್ದಾರೆ, ನನ್ನ ಎತ್ಕೊಂಡು ನನ್ನ ಎತ್ಕೊಂತ. ಸೊ ಅದಕ್ಕೆ ಇಬ್ಬರನ್ನ ಆ ಕಡೆ ಒಬ್ಬರು ಈ ಕಡೆ ಒಬ್ಬರನ್ನ ಎತ್ಕೊಂಡು ಹೋಗ್ತಾ ಇದ್ದೇನೆ ಹೊರಗಡೆ. ಇವಾಗ ಏನು ಕೆಲಸ ಇಲ್ಲ, ಅನ್ನ ಸಾಂಬಾರೆಲ್ಲ ಇದೆ ರಾತ್ರಿಗೆ. ಸ್ವಲ್ಪ ಸೈಕಲ್ ರಿಪೇರಿ ಮಾಡಿಸೋದಿತ್ತು. ದಿಶು ಸೈಕಲ್ ಕೆಟ್ಟೋಗಿದೆ, ಚೈನೆಲ್ಲ ಬಿಚ್ಚೋಗಿದೆ, ರೆಡಿ ಮಾಡಿಸ್ಕೊಂಬರ್ಬೇಕು. ಇವಾಗ ಫ್ರೀ ಇದ್ದೀವಿ ಅಂದರು ಯಜಮಾನ್ರು, ಸೊ ಹೋಗ್ತಾ ಇದ್ದೀವಿ. ಜಸ್ಟ್ ಚೈನ್ ಹಾಕ್ಸೋಕ್ಕಂತ ಹೋದ್ವಿ, ಅದೆಲ್ಲ ಕೆಟ್ಟೋಗಿದೆ ಅಂತ ಚೈನು ಮತ್ತು ಹ್ಯಾಂಡಲು ಅದೆಲ್ಲ ಬೇರೆಯೇ ಹಾಕಿಸಿದ್ರು ಅವರು. ಸೊ ಅಲ್ಲೇ ಪಕ್ಕದಲ್ಲೇ ಜ್ಯೂಸ್ ಅಂಗಡಿ ಇತ್ತು, ಜ್ಯೂಸ್ ಕುಡಿಸಿ ಸ್ವಲ್ಪ ಐಸ್ ಕ್ರೀಮ್ ಕೊಡಿಸ್ದೆ. ಇನ್ನೂ ತುಂಬ ವೇಟಿಂಗ್ ಇದೆ, ತುಂಬ ಲೇಟ್ ಆಗ್ತಾಯಿದೆ. ಒನ್ ಅವರ್ ಆಗುತ್ತೆ ಅನಿಸುತ್ತೆ, ಇಲ್ಲೇ ಕಾಯ್ತಾ ಇದ್ದೀವಿ.
ಇನ್ನೇನು ಸಂಜೆ ಟೈಮ್ ಆಯಿತು, ಊಟ ಮಾಡಿ ಮನೆಗೆ ಹೋಗುವಾಗ ಏನಾದ್ರು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗ್ಬೇಕಷ್ಟೆ. ಸೈಕಲ್ ಅಂತೂ ರೆಡಿ ಆಯಿತು. ಈಗ ಹಂಗೆ ಆಚೆ ಕಡೆ ಬಂದ್ವಿ, ಕಬಾಬ್ ತಿನ್ನೋಣ ಅಂತ ಆರ್ಡ್ರ್ ಮಾಡ್ತಾಯಿದ್ದಾರೆ. ಇವರೇನೋ ತಿಂತಾ ಇದ್ದಾರೆ, ಟ ತಿಂಡಿ ತೊಗೊಂಬಿಟ್ಟು ಬೇಕ್ರಿಲಿರೋದು. ನಮ್ಮ ಮನೆ ದೇವ್ರ ಹಬ್ಬ ಅಂತ ಹದಿನೈದು ದಿನ ಆಗಿತ್ತು, ನಾವು ಚಿಕನ್ ಮಟನ್ ಏನೂ ತಿಂದಿರಲಿಲ್ಲ. ಸೊ ಹಂಗಾಗಿ ಕಬಾಬ್ ತಿನ್ನೋಣ ಅಂತ ಬಂದ್ವಿ. ತುಂಬ ಟೇಸ್ಟಾಗಿರುತ್ತೆ ಇದು ಕಬಾಬು. ಇಲ್ಲಿ ಸುಂಕದಕಟ್ಟೆಯಲ್ಲಿದೆ. ಇವಾಗ ಕಬಾಬ್ ತಿನ್ಕೊಂಡು ಮನೆಗೆ ಹೊರಡಬೇಕು. ಅಲ್ಲೇ ಟೈಮ್ ಸೆವೆನ್ ತರ್ಟಿ ಆಗಿದೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thanks for watching. ಹೇಗಿದೆ ನಮ್ಮ ಮಗನ ಸ್ಕೂಲ್ ಹೇಗಿದೆ, ಮತ್ತು ಒಂದು ಸ್ಪೀಚ್ ಹೇಗಿತ್ತು, ಡಾನ್ಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತು ಹಾಗೆ ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.